ಹಾಯ್ ಎಲ್ಲರಿಗೂ, ಇವತ್ತಿನ ವಿಡಿಯೋದೊಂದಿಗೆ ನಾನು ಸಾವಯವ ಕೀಟನಾಶಕಗಳು ಅಂದರೆ ಆರ್ಗ್ಯಾನಿಕ್ ಫರ್ಟಿಲೈಸರನ್ನು ಹೇಗೆ ಸುಲಭವಾಗಿ ಮನೆಯಲ್ಲೇ ಮಾಡ್ಬೋದು ಅಂತ ಹೇಳಿ ಈ ವಿಡಿಯೋದ ಮೂಲಕ ತಿಳಿಸಿಕೊಡ್ತೇನೆ. ಹಾಗೆ ಒಂದಷ್ಟು ಮಾಹಿತಿ ಅಂದರೆ ಸಾವಯವ ಕೀಟನಾಶಕಗಳು ಹೇಗೆ ರಾಸಾಯನಿಕ ಕೀಟನಾಶಕಗಳಿಗಿಂತ ಉತ್ತಮ, ಹಾಗೆ ಯಾವ ರೀತಿಯಲ್ಲಿ ಬಳಸಬೇಕು ಅಂತ ಹೇಳಿ ಕೂಡ ನಾನು ಹೇಳಿಕೊಡ್ತೇನೆ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮನೆಯಲ್ಲಿ ತಯಾರಿಸಿದಂತಹ ಈ ಕೀಟನಾಶಕಗಳನ್ನು ಸಾಧಾರಣವಾಗಿ ಕೀಟಗಳಿಗೆ ಹಾಗೆ ಹೂ ಬಿಡುವ ಸಸ್ಯಗಳಿಗೆ ತೊಂದರೆ ಇದ್ದಲ್ಲಿ ನಾವು ಸಸ್ಯದಿಂದ ಬಂದಂತಹ ಎಣ್ಣೆಗಳು ಅಂದರೆ ಅದರಿಂದ ತಯಾರಿಸಿದ ಎಣ್ಣೆಗಳಿರ್ಬೋದು, ಸಾಬೂನು, ಹಾಗೆ ಕೆಲವೊಮ್ಮೆ ಬೆಳ್ಳುಳ್ಳಿಯನ್ನು ಯೂಸ್ ಮಾಡ್ಬೋದು, ಹಾಗೆ ಮೆಣಸುಗಳನ್ನು ಯೂಸ್ ಮಾಡಿ ಅಂದರೆ ಗಿಡಮೂಲಿಕೆಗಳನ್ನು ಯೂಸ್ ಮಾಡಿ ನಾವು ಈ ಥರ ಸಾವಯವ ಕೀಟನಾಶಕಗಳನ್ನು ಮಾಡುವಂಥದ್ದು. ಇಲ್ಲಿ ನಾನು ಬಳಸ್ತಿರೋದು ನೀಮ್ ಅಂದರೆ ಕಹಿಬೇವು. ಎಫಿಡ್ಸ್ ಅಂದರೆ ಗಿಡದಲ್ಲಿ ಹೇನು ಬರುವಂಥದ್ದು, ಇನ್ಸೆಕ್ಟ್ಸ್ ಹುಳಗಳು, ವೈಟ್ ಫ್ಲೈಸ್ ಬಿಳಿ ನೊಣಗಳಿರ್ಬೋದು, ಹಾಗೆಯೇ ಕ್ಯಾಟರ್ಪಿಲ್ಲರ್ ಅಂದರೆ ಸಣ್ಣ ಮರಿಹುಳಗಳಂತಹ ಸಮಸ್ಯೆಯನ್ನು ನಾವು ಗಿಡಗಳಲ್ಲಿ ಕಾಣ್ಬೋದು. ಈ ರೀತಿಯ ಕೀಟಗಳಿಗೆ ಪರಿಣಾಮಕಾರಿಯಾಗಿ ನಾವು ನಿಯಂತ್ರಿಸಲಿಕ್ಕೆ ಈ ಥರ ಕೀಟನಾಶಕಗಳನ್ನು ಮನೆಯಲ್ಲಿಯೇ ಸುಲಭವಾಗಿ ಮಾಡ್ಬೋದು. ನಾವು ಮನೆಯಲ್ಲಿಯೇ ಕೀಟನಾಶಕಗಳನ್ನು ಮಾಡಿದರೂ ಕೂಡ ಅದನ್ನು ನಾವು ವ್ಯಾಪಕವಾಗಿ ಗಿಡಕ್ಕೆ ಹಾಕುವ ಬದಲು ಒಂದು ಸಣ್ಣ ಎಲೆಗೆ ಹಾಕಿ ಅದು ಪರಿಣಾಮಕಾರಿಯಾಗಿ ಆಗ್ತದಾ ಅಥವಾ ಆ ಎಲೆಯನ್ನು ಹಾಳು ಮಾಡಿತಾ ಅಂತ ನಾವು ನೋಡ್ಕೊಳ್ಬೇಕಾಗ್ತದೆ. ಇಲ್ಲದಿದ್ದರೆ ಆ ಗಿಡವನ್ನು ನಾವು ತಯಾರಿಸಿದಂತಹ ಕೀಟನಾಶಕಗಳೇ ಹಾಳು ಮಾಡುವಂತಹ ಸಾಧ್ಯತೆ ಇರ್ತದೆ. ಇಲ್ಲಿ ನಾನು ಒಂದಷ್ಟು ಬೇವಿನ ಎಲೆಗಳನ್ನು ತೆಗೆದು ಮನೆಯಲ್ಲಿಯೇ ಮಾಡಿದಂತಹ ಬೇವಿನ ಎಲೆಗಳು ಇದನ್ನು ಮಿಕ್ಸಿಗೆ ಹಾಕಿ ನೀರನ್ನು ಹಾಕಿ ರುಬ್ಬಿಕೊಳ್ತೇನೆ. ಈ ಕೀಟನಾಶಕಗಳು ಹೇಗೆ ಕೀಟಗಳನ್ನು ನಾಶ ಮಾಡ್ತದೆ ಅಂತ ಹೇಳಿದರೆ, ಈ ಸೋಪಿನ ತೈಲಗಳಿರ್ಬೋದು ಅಥವಾ ಈ ನೀಮ್ ಅಂದರೆ ಈ ಬೇವಿನ ಎಲೆಗಳ ಆ ಮಿಶ್ರಣದ ಸ್ಪ್ರೇ ಏನಿರ್ಬೋದು ಅದು ಕೀಟಗಳ ದೇಹಕ್ಕೆ ಅಂಟಿಕೊಂಡು ಉಸಿರಾಟವನ್ನು ಅಡ್ಡಪಡಿಸಿ ಅದು ಸಾಯುವಂತೆ ಮಾಡ್ತದೆ. ಪುದೀನ ಎಣ್ಣೆಯನ್ನು ಕೂಡ ಒಂದು ಪ್ರಬಲ ನೈಸರ್ಗಿಕ ನಿವಾರಕವಾಗಿ ಯೂಸ್ ಮಾಡ್ಬೋದು. ಇಲ್ಲಿ ನಾನೀಗ ಬೇವನ್ನು ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡಿದ್ದೇನೆ. ಇದಕ್ಕೆ ಅಷ್ಟು ತಗೊಂಡ ಬೇವಿಗೆ ನಾನು ಎಂಟು ಗ್ಲಾಸಷ್ಟು ನೀರನ್ನು ಹಾಕಿದ್ದೇನೆ. ಇದು ಮನೆಯಲ್ಲೇ ಮಾಡಿದಂತಹ ಆರ್ಗ್ಯಾನಿಕ್ ಟರ್ಮರಿಕ್ ಪೌಡರ್. ಇದು ಹೇಗೆ ತಯಾರಿಸುವುದು ಅಂತ ಹೇಳಿ ನಾನು ಆಲ್ರೆಡಿಯಾಗಿ ವಿಡಿಯೋ ಮಾಡಿದ್ದೇನೆ. ನೇರ ಸೂರ್ಯನ ಬೆಳಕಿರುವಂತಹ ಸಮಯದಲ್ಲಿ ಮಾತ್ರ ಈ ಸ್ಪ್ರೇಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಒಂದು ಬೆಳಗ್ಗೆ ಅಥವಾ ಒಂದು ಸಂಜೆ ತಡವಾಗಿ ಇದನ್ನು ಸ್ಪ್ರೇ ಮಾಡೋದು ಉತ್ತಮ. ನಾನಿಲ್ಲಿ ಎರಡು ಸ್ಪೂನಷ್ಟು ಹಳದಿಯನ್ನು ಹಾಕ್ತಾ ಇದ್ದೇನೆ. ನೀಮಿರ್ಬೋದು, ಈ ಹಳದಿ ಅಂದರೆ ಟರ್ಮರಿಕ್ ಪೌಡರ್ ಇರ್ಬೋದು, ಎರಡಿಗೆ ಕೂಡ ಆ್ಯಂಟಿ ಬ್ಯಾಕ್ಟೀರಿಯಲ್ ಮತ್ತು ಆ್ಯಂಟಿ ಫಂಗಲ್ ಪ್ರಾಪರ್ಟಿ ಇರೋದ್ರಿಂದ ಗಿಡಕ್ಕೆ ಸ್ಪ್ರೇ ಮಾಡೋದ್ರಿಂದ ಅಲ್ಲಿರುವಂತಹ ಬೇಡದ ಕೀಟಗಳನ್ನು ನಾಶ ಮಾಡಲಿಕ್ಕೆ ಇದು ಸಹಾಯ ಮಾಡ್ತದೆ. ಕೀಟಗಳಲ್ಲಿ ಬೇರೆ ಬೇರೆ ಜಾತಿ ಇರ್ಬೋದು, ಹಾಗೆಯೇ ವಿಭಿನ್ನ ಕೀಟಗಳಿಗೆ ಸ್ವಲ್ಪ ವಿಭಿನ್ನವಾದಂತಹ ಸ್ಪ್ರೇಗಳನ್ನು ಯೂಸ್ ಮಾಡೋದು ಉತ್ತಮ. ಸೋಂಕಿನ ತೀವ್ರತೆ ಅಂದರೆ ಹೆಚ್ಚಿನ ಕೀಟಗಳು ಉಂಟು ಅಂತ ಹೇಳಿದರೆ ನಾವು ಯಾವ ರೀತಿಯಲ್ಲಿ ಬಳಸಬೇಕು ಅನ್ನೋದು ಒಂದು ತಲೆಯಲ್ಲಿಟ್ಕೊಳ್ಬೇಕಾಗ್ತದೆ. ಅಂದರೆ ಕೆಲವು ದಿನಗಳಿಗೆ ಒಮ್ಮೆ ಈ ಸ್ಪ್ರೇಯನ್ನು ಮಾಡಬೇಕಾಗ್ತದೆ. ಬೇವಿನ ಎಲೆ ಮತ್ತು ಹಳದಿ ಅಂದರೆ ಟರ್ಮರಿಕ್ ಪೌಡರಿಂದ ಮಾಡಿದಂತಹ ಮಿಶ್ರಣವನ್ನು ನಾನು ಸ್ವಲ್ಪ ಹೊತ್ತು ಕುದಿಸಿದ್ದೇನೆ. ಹಾಗೆಯೇ ಅದನ್ನು ಸೋಸಿಕೊಂಡು ನಂತರ ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡ್ತಾ ಇದ್ದೇನೆ. ಇದೀಗ ಬಾಟ್ಲಲ್ಲಿ ಸ್ಟೋರ್ ಮಾಡ್ತಿರುವಂಥದ್ದು. ಸೋಸಿದ ಕಾರಣ ಎಂತ ಅಂತ ಹೇಳಿದರೆ ಅದು ಸ್ಪ್ರೇ ಆಗುವಾಗ ಅಲ್ಲಿ ಬ್ಲಾಕ್ ಆಗದೆ ಇರಲಿ ಅಂತ ಹೇಳಿ. ನಾನಿಲ್ಲಿ ತಯಾರಿಸಿದಂತಹ ಸಾವಯವ ಕೀಟನಾಶಕವನ್ನು ಐದು ಎಮ್ ಎಲ್ ಅಷ್ಟು ತಗೊಳ್ತೇನೆ. ಅದನ್ನು ಒಂದು ಲೀಟ್ರಿಗೆ ಹಾಕಿ ಸ್ಪ್ರೇ ಮಾಡುವಂಥದ್ದು. ಇಲ್ಲಿ ಮಾಡಿದರೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಸ್ಪ್ರೇ ಮಾಡಿದರೆ ಅಲ್ಲಿ ಬೇಕಾದಂತಹ ಕೀಟಗಳು, ಅಂದರೆ ಆ ಗಿಡಕ್ಕೆ ಬೇಕಾದಂತಹ ಕೀಟಗಳು ಕೂಡ ಸಾಯುವಂತಹ ಸಾಧ್ಯತೆ ಇರ್ತದೆ. ಹಾಗಾಗಿ ನಾವು ಕಾನ್ಸಂಟ್ರೇಷನ್ ತುಂಬ ಮಾಡದೆ ಅದನ್ನು ಡೈಲ್ಯೂಟ್ ಮಾಡಿ ಸ್ಪ್ರೇ ಮಾಡಬೇಕಾಗ್ತದೆ. ಕೀಟಗಳು ಹೆಚ್ಚಾಗಿ ಅಡಗಿರುವ ಎಲೆಗಳ ಕೆಳಭಾಗವನ್ನು ಒಳಗೊಂಡಂತೆ ಸಸ್ಯದ ಪೀಡಿತ ಪ್ರದೇಶಗಳಲ್ಲಿ ಸಂಪೂರ್ಣವಾಗಿ ಸಿಂಪಡಿಸುವುದು ಉತ್ತಮ. ಸಂಪೂರ್ಣ ಸಸ್ಯಕ್ಕೆ ಅನ್ವಯಿಸುವಂತಹ ಮೊದಲು ನಾವು ಪ್ರತಿಕೂಲ ಅಂದರೆ ಒಂದು ಎಲೆಗೆ ಹಾಕಿ ಪರೀಕ್ಷಿಸುವುದು ಉತ್ತಮ. ಹಾಗಾಗಿ ಇವತ್ತಿನ ನನ್ನ ವಿಡಿಯೋ ನೋಡಿದ್ರಲ್ಲ, organicfertilizer, ಸಾವಯವ ಕೀಟನಾಶಕ. ನಾವು ಇದನ್ನೇ ಯೂಸ್ ಮಾಡ್ತಿರೋದ್ರಿಂದ ನಾವು ಡೈರೆಕ್ಟಾಗಿ ಹಾಕ್ತಿದ್ದೇವೆ. ನೀವು ಒಮ್ಮೆ ಟ್ರೈ ಮಾಡಿ ಒಂದು ಎಲೆಗೆ ಹಾಕಿ ಇದು ಪರಿಣಾಮಕಾರಿ ಹೌದಾ ಅಲ್ವಾ ಅಂತ ಹೇಳಿ ನೋಡಿ, ಆಮೇಲೆ ಇದನ್ನು ಯೂಸ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.